ಎಲ್ಲರಿಗೂ ನಮಸ್ಕಾರ. ನಿಮ್ಮ Shilpa Shivamallappa ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತುಂಬ ಜನಕ್ಕೆ ಈ ಒಂದು ಅನುಮಾನ ಇರುತ್ತೆ, ನಿಜವಾಗ್ಲೂ spiritಗಳು ಇದಾವ, ಸ್ಪಿರಿಟ್ಸ್ ವಾಂಡ್ ವಾಂಡ್ರಿಂಗ್ ಇದೆ ಅಂತಂದರೆ, ನಮ್ಮ ಸುತ್ತಮುತ್ತ ಓಡಾಡ್ತಿದೆ ಅಂತಂದರೆ ಯಾಕೆ ನಮಗೆ ಅವು ಕಾಣಿಸೋದಿಲ್ಲ, ಯಾಕೆ ಕೆಲವರಿಗೆ ಮಾತ್ರ ಕಾಣಿಸುತ್ತೆ ಅನ್ನೋ ಅನುಮಾನ ತುಂಬ ಜನಕ್ಕೆ ಇರುತ್ತೆ. ನಾನು ನನ್ನ ಹಿಂದಿನ ಆಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ಯಾಕೆ ಪ್ರಾಣಾಯಾಮ ಮಾಡಬೇಕು, ಪ್ರಾಣಾಯಾಮ ಮಾಡೋದ್ರಿಂದ ಪ್ರಾ ಯಾವ ಪ್ರಾಣದ ಬಗ್ಗೆ ನಾವು ತಿಳ್ಕೊಳ್ತಿರ್ತೀರಿ, ಅದನ್ನು ತಿಳ್ಕೊಂಡಾಗ ನಮಗೆ ಸಿಗುವಂತಹ ಆ ಒಂದು ಜ್ಞಾನ ಅಥವಾ ಶಕ್ತಿ ಯಾವುದು ಅಂತ ಹೇಳಿದ್ದೆ. ಹಾಗಾಗಿ ಈ ವಿಡಿಯೋ ಕೂಡ ಆ ಪ್ರಾಣಕ್ಕೆ ಸಂಬಂಧಪಟ್ಟಿದ್ದೆ. ಈಗ ನಮ್ಮೆಲ್ಲರಿಗೂ ಗೊತ್ತು, ನಾವೊಂದು ದೊಡ್ಡ ಸಮುದ್ರವನ್ನು ತೆಗೆದುಕೊಂಡ್ರೆ ಸಮುದ್ರದ ಮಧ್ಯದಲ್ಲಿ ಇರುವಂತಹ ಪ್ರೆಷರ್ ಜಾಸ್ತಿ ಇರುತ್ತೆ. ಅದು ದಡಕ್ಕೆ ಸೇರ್ತಾ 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 ಆ ಪ್ರೆಷರ್ ಕ್ರಮೇಣ ಕಮ್ಮಿ ಆಗತ್ತೆ. ಅಂದರೆ ಎಲ್ಲಿ ಸಮುದ್ರದ ಮಧ್ಯದಲ್ಲಿ ಹೆಚ್ಚು ಪ್ರೆಷರ್ ಇರುತ್ತೋ ಅಲ್ಲಿ ಆ ಸಮುದ್ರದ ತಳದಲ್ಲಿ ವಾಸ ಮಾಡ್ತಿರುವಂತಹ ಸಣ್ಣ ಸಣ್ಣ ಆರ್ಗ್ಯಾನಿಸಮ್ಸ್ ಇರ್ಬೋದು, ಮೀನುಗಳಿರ್ಬೋದು, ಇವು ಮೇಲಕ್ಕೆ ಬರೋದಕ್ಕೆ ಆಗೋದಿಲ್ಲ. ಯಾಕಂದರೆ ಸಮುದ್ರದ ಪ್ರೆಷರ್ ಆ ಮಧ್ಯದಲ್ಲಿ ಎಷ್ಟು ಇರುತ್ತೆ ಅಂತಂದರೆ, ಒಂದು ವೇಳೆ ಆ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಇರ್ಬೋದು ಅಥವಾ ಮೀನುಗಳಿರ್ಬೋದು ಮೇಲಕ್ಕೆ ಬರೋದಕ್ಕೆ ಪ್ರಯತ್ನ ಪಟ್ಟರೆ ಆ ಪ್ರೆಷರ್ಗೆ ಅವೆಲ್ಲ ಚದರಿ ಹೋಗ್ತವೆ. ಸೊ ಅದು ತನ್ನ ಎಷ್ಟರ ಮಟ್ಟಿಗೆ ಪ್ರೆಷರ್ ಇರುತ್ತೆ ಅಂತಂದರೆ ಆ ಮೀನಿನ ದೇಹವೇ ಚೂರು ಚೂರಾಗೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದೇ ಯಾವಾಗ ಆ ಸಮುದ್ರದ ಆ ನೀರು ದಡ ಸೇರ್ತಾ ಸೇರ್ತಾ ಏನಾಗತ್ತೆ, ವೇಗ ಹೆಚ್ಚಾಗತ್ತೆ, ಪ್ರೆಷರ್ ಕಮ್ಮಿ ಆಗ್ತಾ ಹೋಗತ್ತೆ. ಹಾಗಾಗಿ ಇದು ಕೂಡ ಸೇಮ್ ಅಪ್ಲೈ ಆಗತ್ತೆ. ನಾವು ವಾಸಿಸುವಂತಹ ಈ ಭೂಮಿ ಮೇಲೆ ಗ್ರಾವಿಟೇಷನಲ್ ಪ್ರೆಷರ್ ಜಾಸ್ತಿ ಇರುತ್ತೆ ಮತ್ತು ಫಿಸಿಕಲ್ ಬಾಡಿದು ಏನು ವೆಯ್ಟ್ ಇರುತ್ತೆ ಅದು ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಎಲ್ಲವೂ comparatively to other realms frequency ತುಂಬ ಕಮ್ಮಿ ಇರುತ್ತೆ. ಈಗ ನೀವು ನೋಡಿರ್ಬೋದು, ನಾವು ಬೆಟ್ಟವನ್ನು ಹತ್ತಾ ಹತ್ತಾ ತೀರಾ ಎತ್ತರದ ಜಾಗಗಳಿಗೆ ಹೋಗ್ತಾ ಹೋಗ್ತಾ ಅಲ್ಲಿ ವಾಯುವಿನ ಸಮತೋಲನ ಅಂದರೆ ಆಕ್ಸಿಜನ್ನ ಸಮತೋಲನ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು more and more we go away from the earth, ಇಲ್ಲಿನ ಪ್ರೆಷರ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೇಮ್ ವೇ ಹೇಗೆ ನಾವು ಭೂಮಿ ಒಂದು ಅಷ್ಟು ಸಾವಿರ ಕಿಲೋಮೀಟರ್ ಒಂದು ವೈಬ್ರೇಷನಲ್ಲಿ, ಒಂದು ಫ್ರೀಕ್ವೆನ್ಸಿನಲ್ಲಿ, ಒಂದು ಗ್ರಾವಿಟೇಷನಲ್ ಪುಲ್ನಲ್ಲಿ ವರ್ಕ್ ಆಗುತ್ತೋ, ಆ ಒಂದು ಬೌಂಡ್ರಿನ ದಾಟಿ ಹೋದಾಗ ನೆಕ್ಸ್ಟ್ ಒಂದು ಪ್ರಪಂಚ ಕ್ರಿಯೇಟ್ ಆಗತ್ತೆ, ಒಂದು ಲೋಕ ಕ್ರಿಯೇಟ್ ಆಗತ್ತೆ, ಎಲ್ಲಿ ಅದರ ಫ್ರೀಕ್ವೆನ್ಸಿ ನಮ್ಮ ಭೂಮಿಯ ಫ್ರೀಕ್ವೆನ್ಸಿಗಿಂತ ತುಂಬ ಫಾಸ್ಟ್ ಮತ್ತು ಲೈಟ್ ಆಗಿರುತ್ತೆ. ಸೊ ಹಾಗಾಗಿ ನಾವು ಈ ಫಿಸಿಕಲ್ ದೇಹನ ಇಟ್ಕೊಂಡು ನಾವು ಅಲ್ಲಿಗೆ ಹೋಗ್ತೀರಿ ಅಂದಾಗ ನಮ್ಮ ದೇಹದ ಫ್ರೀಕ್ವೆನ್ಸಿ ಆ ಒಂದು ಲೋಕದ ಫ್ರೀಕ್ವೆನ್ಸಿ ಜೊತೆ ಮ್ಯಾಚ್ ಆಗೋದಿಲ್ಲ. ಈಗ ಸ್ಪಿರಿಟ್ಸ್ಗೆ ಏನು ಆಗಿರತ್ತೆ ಅಂತಂದರೆ ನ್ಯಾಚುರಲಿನೇ ಅವು ತಮ್ಮ ದೇಹವನ್ನು ತ್ಯಜಿಸಿರುತ್ತೆ. ಸೊ ಹಾಗಾಗಿ ಅದು ಒಂದು ಫ್ರೀಕ್ವೆನ್ಸಿನ ಅಟೆಂಡ್ ಮಾಡಿರುತ್ತೆ. ಆ ಫ್ರೀಕ್ವೆನ್ಸಿ ನಮ್ಮ ಫಿಸಿಕಲ್ ಬಾಡಿ ಫ್ರೀಕ್ವೆನ್ಸಿ ಜೊತೆ ಟ್ಯೂನ್ ಆಗ್ತಿರಲ್ಲ. ಆ ರೀಸನ್ಗೆ ನಾವು ಅವನ್ನು ಸೆನ್ಸ್ ಮಾಡೋದಕ್ಕೂ ಆಗೋದಿಲ್ಲ. ಆದರೆ ಈ ಪ್ರಾಣಾಯಾಮ ಮತ್ತು ಚಕ್ರ ಮೆಡಿಟೇಷನ್ ಇರ್ಬೋದು ಅಥವಾ ಯಾವುದೇ ಥರದ ಒಂದು ಧ್ಯಾನದ ಪ್ರಾಸೆಸ್ ಅಥವಾ ರಾಜಯೋಗದ ಸಾಧನೆಗಳಲ್ಲಿ ನಾವು ಇನ್ವಾಲ್ವ್ ಆದಾಗ ನ್ಯಾಚುರಲಿ ಏನಾಗತ್ತೆ, ನಮ್ಮ ಆಸ್ಟ್ರಲ್ ಬಾಡಿ ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗೋ ಕೇಪಬಿಲಿಟಿನ ಪಡ್ಕೊಳ್ಳುತ್ತೆ. ಹಾಗಾಗಿ ಅಂತಹ ಸಮಯದಲ್ಲಿ ಕೆಲವೊಂದು ವ್ಯಕ್ತಿಗಳು, ಗುರುಗಳಿರ್ಬೋದು ಅಥವಾ ಆಧ್ಯಾತ್ಮದ ಹಾದಿಯಲ್ಲಿ ತುಂಬ ಸಾಧನೆಗಳನ್ನು ಮಾಡಿರೋರಿರ್ಬೋದು, ಅವರ ಎನರ್ಜಿ ಮತ್ತು ಆರಾ ಬ ಆರಿಕ್ ಬಾಡಿನ, ಆಸ್ಟ್ರಲ್ ಬಾಡಿನ ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಯಾರೆಲ್ಲ ಮಾಡ್ಕೊಂಡಿರ್ತಾರೋ ಅಂಥವರ ಕಣ್ಗಳಿಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಬರುತ್ತೆ. ಹಾಗಾಗಿ ನಮ್ಮ ಎನರ್ಜೀಸ್ನ ನಾವು ಹೈ ಮಾಡಿಕೊಂಡಷ್ಟು ಈ ಬರೀ ಭೂಲೋಕದ ಅಲ್ಲದೆ ಬೇರೆ ಬೇರೆ ಲೋಕಗಳು, ಬೇರೆ ಬೇರೆ ಫ್ರೀಕ್ವೆನ್ಸಿನಲ್ಲಿ ವರ್ಕ್ ಆಗ್ತಿರುವಂತಹ ಬೇರೆ ಬೇರೆ ಆಯಾಮಗಳಿಗೆ ನಮಗೆ ಆ್ಯಕ್ಸಸ್ ಸಿಗ್ತಾ ಹೋಗುತ್ತೆ. ಇದು ಕೂಡ ಒಂದು ಬೆನಿಫಿಟ್ ನಮಗೆ ಪ್ರಾಣದ ಮೇಲೆ ನಾವು ಹಿಡಿತವನ್ನು ಸಾಧಿಸ್ತಾ ಹೋದಾಗ ಸಿಗುವಂತಹ ಒಂದು ವಿಶೇಷತೆಗಳು. ಹಾಗಿದ್ರೆ ಈ ಆಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. Thank you.